ಕ್ಯಾಬಿನೆಟ್ನಲ್ಲಿ ಶ್ರೀಯುತ ಕಾಂತರಾಜ್ ಅವರ ಆಯೋಗದ ಸಮೀಕ್ಷಾ ವರದಿಯನ್ನು ಅಂಗೀಕರಿಸುವಂತಹ ಕೆಲಸ ಆಗಿರ್ತಕ್ಕಂಥದ್ದು ಮತ್ತು ದಿನಾಂಕ ಹದಿನೇಳರಂದು ಆ ಸಮೀಕ್ಷೆಯ ವರದಿಯ ಮೇಲೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಇಟ್ಟ ಇಟ್ಟಿರ್ತಕ್ಕಂಥದ್ದು, ಚರ್ಚೆಗೋಸ್ಕರ ಇಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಆ ವರದಿ ಸರ್ಕಾರದಲ್ಲಿ ಅನುಷ್ಠಾನ ಗೊಳ್ತದೆ ಅನ್ನುವಂಥ ನಾವು ಆಶಾಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು.
ಯಾವುದರಲ್ಲಿ ನಾವು ರಾಜಕೀಯ ಪ್ರಾಧಾನ್ಯತೆಯನ್ನು ಇಲ್ಲಿವರೆಗೂ ಪಡೆದಿಲ್ವೋ ಅದರ ಬಗ್ಗೆ ಪಡೆಯೋದಕ್ಕೆ ಕಾರ್ಯಯೋಜನೆಯನ್ನ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೀಗಾಗಲೇ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕೆಲ್ಲ ಸಂಘಟನೆಗಳು ಸೇರಿ ಮಾಡಿದ್ದೇವೆ. ನಮ್ಮ ನಿಮ್ಮೆಲ್ಲರ ಹೋರಾಟಕ್ಕೆ ಕರ್ನಾಟಕದಲ್ಲಿ ಶಿವಮೊಗ್ಗ ಜಿಲ್ಲೆ ಅತ್ಯಂತ ಪ್ರಸಿದ್ಧಿಯನ್ನ ಕರ್ನಾಟಕ ಭೂಪಟದಲ್ಲಿ ಹೊಂದಿದೆ. ಅದು ರಾಜಕೀಯವಾಗಿ, ಸಾಮಾಜಿಕವಾಗಿರ್ತಕ್ಕಂಥ ಕ್ರಾಂತಿಕಾರಕ ಹೋರಾಟ ಇರ್ಬೋದು, ಹಿಂದುಳಿದ ಇರ್ಬೋದು, ರೈತ ಹೋರಾಟ ಇರ್ಬೋದು, ಅನೇಕ ಹೋರಾಟಗಳನ್ನು ಶಿವಮೊಗ್ಗ ಜಿಲ್ಲೆಯಿಂದ ಯಶಸ್ವಿಯಾಗಿ ಕಾಣಿರ್ತಕ್ಕಂಥ, ಅದು ಭೂ ಸುಧಾರಣೆ ಇರ್ತಕ್ಕಂಥದ್ದು, ರೈತ ಹೋರಾಟಕ್ಕೆ ಬಂದಿರತಕ್ಕಂಥ ಯೋಜನೆಗಳಿರ್ಬೋದು. ಇವತ್ತು ನಮ್ಮ ನಿಮ್ಮೆಲ್ಲರ ಒಂದು ಅನೇಕ ವರ್ಷಗಳ ಹೋರಾಟಕ್ಕೆ ಒಂದು ಉತ್ತಮ
ಆದ್ರೆ ಎಪ್ಪತ್ತೈದು ವರ್ಷಗಳ ನಂತರದಲ್ಲಿ ಕರ್ನಾಟಕದಲ್ಲಿ, ದೇಶದಲ್ಲಿ, ರಾಜ್ಯಸಭೆ, ವಿಧಾನಸಭೆಯಲ್ಲಿ ಮಹಿಳೆ
ಕೊಡೋದ್ರ ಮುಖಾಂತರವಾಗಿ ಮುಂದೆ ಕೈಗೊಳ್ಳಬೇಕಾದಂತಹ ಕಾರ್ಯಕ್ರಮಗಳ ಬಗ್ಗೆ ಸ್ವಲ್ಪ ವಿವರಣೆಯನ್ನ ಮಾನ್ಯ ನಗರ, ಜಿಲ್ಲೆ, ರಾಜ್ಯ ಆ ವಿಚಾರಗಳನ್ನ ಪರಿಸತಕ್ಕಂಥ ಕಾರ್ಯವನ್ನ ನಾವೆಲ್ಲರೂ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡು ನಿಮ್ಮೆಲ್ಲರಿಗೂ ಅವಕಾಶಕ್ಕಾಗಿ ಸ್ಮರಿಸಿ ನನ್ನ ಮಾತನ್ನು ಧನ್ಯವಾದ ಧನ್ಯವಾದ.
ಮೈಕಿನ ಸೌಂಡ ಎಂತ.
ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ಮುಖ್ಯ ಘಟ್ಟ ಮುಖ್ಯ ಭಾಷಣ. ನಿಮ್ಮ ನಿಮ್- ನಿಮ್ಮ ನಮ್- ನಮ್ಮ ನಿಮ್ಮೆಲ್ಲರ ಕೇಂದ್ರ ಬಿಂದು ಖ್ಯಾತ ಕರ್ನಾಟಕ ರಾಜ್ಯದ ಮನೆಮಾತಾಗಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ.
ಕಾಂತರಾಜ್ ಅವರೇ,
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಸುಲಭವಾಗಿ ಏನು ಹೊರಗಡೆ ಬರಲಿಲ್ಲ. ಎಲ್ ಜಿ ಹಾವನೂರವರು ವರದಿನ ರೆಡಿ ಮಾಡಿ ಇಟ್ಕೊಂಡ್ರು ಕೂಡ ಎಪ್ಪತ್ತರ ದಶಕದೊಳಗೆ. ಅದನ್ನ ಇವತ್ತಿನ ದಿನ ಯಾವ ರೀತಿ ಪರಿಸ್ಥಿತಿ ಇದೆಯೋ ಅದೇ ಪರಿಸ್ಥಿತಿ ಅವತ್ತು ಕೂಡ ಇತ್ತು. ಅದನ್ನ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಆಗ್ತಾ ಆಗದೇ ಇರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕೂಡ ಈ ರಾಜ್ಯದ ಇತಿಹಾಸ. ಆದ್ರೆ ಅದಕ್ಕೆ ಸರಿಯಾದಂತಹ ದೃಢ ನಿರ್ಧಾರವನ್ನು ತೆಗೆದುಕೊಂಡು ದೇವರಾಜ ಅರಸರವರು ಅದಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಅವರು ಮಾಡಿದರು. ಇವತ್ತಿನ ದಿನನೂ ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಮೊದಲನೇ ಬಜೆಟ್ ಯಾವಾಗ ಮೊದಲನೇ ಸಾರಿ ಮುಖ್ಯಮಂತ್ರಿಗಳಾದರು, ಹದಿಮೂರು ಹದಿನಾಲ್ಕರ ಬಜೆಟ್ನೊಳಗೆ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದನ್ನು ಯಾಕೆ ಅಂತಂದ್ರೆ ನೋಡಿ, ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ವತಿಯಿಂದ ಎಲ್ಲಾ ಜಾತಿಗಳ ಜಾತಿವಾರು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಳ್ಳಲಾಗುವುದು. ಇದರ ಪ್ರಸ್ತಾಪ ಮಾಡಿದ್ದು ಎಲ್ಲಿ ಅಂತಂದ್ರೆ ಸಿದ್ದರಾಮಯ್ಯನವರು ತಮ್ಮ ಮೊದಲನೇ ಬಜೆಟ್ ಭಾಷಣದೊಳಗೆ ಮುಖ್ಯಮಂತ್ರಿಗಳಾದಂತಹ ಇಲ್ಲಿ ಇರ್ತಕ್ಕಂಥದ್ದು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಮತ್ತೆ ಸಾರ್ವಜನಿಕವಾಗಿ ಮತ್ತೆ ಮಾಧ್ಯಮದೊಳಗೆ ಗೊಂದಲಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ, ಸಮೀಕ್ಷೆನೋ ಅಥವಾ ಜನಗಣತಿನೋ, ಜಾತಿ ಗಣತಿ. ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳ ಸಮೀಕ್ಷೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಯಾವುದು ಕೇವಲ ಹಿಂದುಳಿದವ್ರದ್ದಲ್ಲ. ಇದು. ಇದು ಯಾ ಈ ಸಮೀಕ್ಷೆ ಯಾವುದರ ಅಡಿನಲ್ಲಿ ಬರ್ತದೆ ಅಂತಂದ್ರೆ ಸಂವಿಧಾನದ ಅಡಿನೊಳಗೆ ಬರ್ತದೆ. ಎಲ್ಲಿ ಬರ್ತದೆ ಅಂತಂದ್ರೆ ನಮ್ಮ ಪೀಠಿಕೆನಲ್ಲೇ ಬರ್ತದೆ. ನಮ್ಮ ಪೀಠಿಕೆ ಬಹಳ ಸ್ಪಷ್ಟವಾಗಿ ಹೇಳಿದೆ, ನ್ಯಾಯ ಕೊಡ್ತೇವೆ ಅನ್ನುವಂಥ ಮಾತನ್ನ ಪ್ರಸ್ತಾಪ ಮಾಡಿದೆ. ಯಾವ ನ್ಯಾಯ? ಮೂರು ರೀತಿಯಾದಂತಹ ನ್ಯಾಯವನ್ನು ಕೊಡ್ತೇವೆ ಅನ್ನುವಂಥ ಪ್ರಸ್ತಾಪವನ್ನು ಮಾಡಿದೆ. ಒಂದು ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ. ಈ ಮೂರು ನ್ಯಾಯಗಳ ಪ್ರಸ್ತಾಪ ಆಗಿರ್ತಕ್ಕಂಥದ್ದು ಎಲ್ಲಿ ಅಂತ ಕೇಳಿದ್ರೆ ಸಂವಿಧಾನದಲ್ಲೇ ಆಗಿರ್ತಕ್ಕಂಥ. ಮತ್ತು ಇನ್ನೊಂದು ಕೂಡ ಇರ್ತಕ್ಕಂಥದ್ದು, ನಾವು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗಗಳನ್ನ ಇಟ್ಕೊಂಡಿದ್ದೇವೆ, ಅದಕ್ಕೊಂದು ಕಾಯ್ದೆ ಕೂಡ ಇದೆ ಇವತ್ತಿನ ದಿನ. ಆ ಕಾಯ್ದೆ ಒಳಗೂ ಇರ್ತಕ್ಕಂಥದ್ದು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಈ ರೀತಿಯಾದಂತಹ ಸಮೀಕ್ಷೆಗಳು ಆಗ್ಬೇಕು. ಯಾವ್ದು ಹಿಂದುಳಿದ ವರ್ಗಗಳದ್ದಾಗಬೇಕು ಅನ್ನುವಂಥ ಪ್ರಸ್ತಾಪ ಇರ್ತಕ್ಕಂಥ. ಅದೇ ರೀತಿ ಕೇಂದ್ರ ಕೇಂದ್ರದ ಶಾಸನ ಕೂಡ ಇದೆ, ಹಿಂದುಳಿದ ವರ್ಗಗಳ ಆಯೋಗದ ಕಾಯ್ದೆ ಕೂಡ ಕೇಂದ್ರಕ್ಕೆ ಸಂಬಂಧಪಟ್ಟ, ಅದರಲ್ಲೂ ಕೂಡ ಇದೇ ರೀತಿ ಇರ್ತಕ್ಕಂಥದ್ದು.
ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಸಮೀಕ್ಷೆ. ಆ ರೀತಿಯಾದಂತಹ ಸಮೀಕ್ಷೆ ನಡೀತಾ ಇದೆಯಾ ಅಂತ ಕೇಳಿದ್ರೆ ನಡೀತಾ ಇಲ್ಲ. ಆದ್ರೆ ಈಗ ನಡೆದಿರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ನಡೆಸಿರ್ತಕ್ಕಂಥ ಸಮೀಕ್ಷೆ ಏನಿದೆಯೋ, ಸರ್ಕಾರ ನಡೆಸಿರ್ತಕ್ಕಂಥ ಸಮೀಕ್ಷೆ ಏನಿದೆಯೋ, ಇದು ಯಾವುದೇ ಒಂದು ಜಾತಿದಲ್ಲ, ಇದು ಎಲ್ಲ ಜಾತಿಗಳು, ಗಣತಿ ಅಲ್ಲ ಇದು. ಇಲ್ಲೇ ಸ್ವಲ್ಪ ನಮಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು, ತಾಪತ್ರೆ ಕೊಡ್ತಾ ಇರ್ತಕ್ಕಂಥದ್ದು ಇದು ಸಮೀಕ್ಷೆನೋ ಗಣತಿನೋ. ಇದು ನಡೆದಿರ್ತಕ್ಕಂಥದ್ದು ಇಲ್ಲೇ ಇದ್ದಾರೆ, ಅದರ ಸಮೀಕ್ಷೆ ನಡೆದಂತ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಅವ್ರು ನಡೆಸಿದಂತದ್ದು ಗಣತಿ ಅಲ್ಲ, ಅದು ಸಮೀಕ್ಷೆ ಅಲ್ಲ. ಯಾವ ನಿಜ ಸಮೀಕ್ಷೆನ ನಡೆಸಬೇಕಾದ್ರೆ ಯಾವ ಜಾತಿ ಎಷ್ಟಿದ್ದ ಆಗಿರ್ತಕ್ಕಂಥದ್ದು ಶುಭ ಲಕ್ಷಣ ಅಂತ ಹೇಳಿ ನಾನು ಭಾವಿಸ್ತೇನೆ. ಶುಭ ಲಕ್ಷಣ ಅಂತ ನಮ್ಮ ಮುಂದಿನ ಹೋರಾಟಕ್ಕೆ, ನಮ್ಮೆಲ್ಲರ ಹೋರಾಟಕ್ಕೆ ಇದೊಂದು ರೀತಿ ಶುಭ ಸೂಚಕ. ಅದೇ ರೀತಿ ನಮಗೆ ಈ ಶುಭ ಸಂದರ್ಭದೊಳಗೆ ಆ ವರದಿಯನ್ನ ತಯಾರು ಮಾಡುವಂತ, ಸಮೀಕ್ಷಾ ವರದಿಯನ್ನ ತಯಾರು ಮಾಡುವಂತ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತರಾಜ್ರವರು ಕೂಡ ಈ ಒಂದು ನಮ್ಮ ಮಧ್ಯೆ ಇರ್ತಕ್ಕಂಥದ್ದು ನಮಗೊಂದು ಸುಯೋಗ ಅಂತ ಹೇಳಿ ನಾನು ಭಾವಿಸ್ತೇನೆ. ಅವ್ರ ಮಾತುಗಳನ್ನ, ಅವರ ಅನುಭವವನ್ನು ನಿಮ್ಮ ನಾವೆಲ್ಲರೂ ಕೂಡ ಹಂಚ್ಕೊಳ್ಳುವಂತಕ್ಕೋಸ್ಕರ ಕಾಯ್ತಾ ಇದ್ದೇವೆ. ನನಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ತಮ್ಮೆಲ್ಲರಿಗೂ ಕೂಡ ವೇದಿಕೆ ಮೇಲಿರ್ತಕ್ಕಂಥ ಮತ್ತು ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನ ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮ್ಮನ್ನೆಲ್ಲ ಉದ್ದೇಶಿಸಿ ಸಂಕಿರಣವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನನ್ನ ಆತ್ಮೀಯರು ಮತ್ತು ನನ್ನ ಹಿತೈಷಿಗಳು ಒಬ್ಬರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಕೆ ಸಿದ್ದರಾಮಪ್ಪನವರು ಮತ್ತೆ ಹಿಂದುಳಿದ ವರ್ಗಗಳ ಆಸಕ್ತಿಯಿಂದ, ಅವರ ಹಿತದೃಷ್ಟಿಯಿಂದ ಬಹುಕಾಲದಿಂದ ಹೋರಾಟ ನಡೆಸ್ತಕ್ಕಂಥ, ಸಂಘಟನೆ ಮಾಡ್ತಕ್ಕಂಥ ಸನ್ಮಾನ್ಯ ಶ್ರೀ ವಿ ರಾಜು, ಅಧ್ಯಕ್ಷರು, ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಸನ್ಮಾನ್ಯ ಶ್ರೀ ತೀನಾ ಶ್ರೀನಿವಾಸ್ ಅವರೇ, ಅಧ್ಯಕ್ಷರು, ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ. ಮತ್ತೆ ಇವತ್ತು ತಾನು ನನಗೆ ತುಂಬ ಪರಿಚಯ ಆಗಿರ್ತಕ್ಕಂಥ ಶ್ರೀಮತಿ ಎಸ್ ವಿ ರಾಜಮ್ಮ, ಸಂಚಾಲಕರು, ಹಿಂದುಳಿದ ಜನ ಜಾಗೃತಿ ವೇದಿಕೆ ಮಹಿಳಾ ಘಟಕ ಶಿವಮೊಗ್ಗ.
ಕಾಂತರಾಜ್ ವರದಿಗೆ, ಕಾಂತರಾಜ್ ವರದಿಗೆ, ಕಾಂತರಾಜ್ ವರದಿಗೆ, ಕಾಂತರಾಜ್ ವರದಿಗೆ, ಕಾಂತರಾಜ್ರವರ.